Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಲಂಚ್ ಪ್ರಿಪ್ರೇಷನ್ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಚಪಾತಿ, ಹಾಗೆ ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಯಾವಾಗ್ಲೂ ಇಲ್ಲ ಬೀಟ್ರೂಟ್ ಪಲ್ಯ ಆಗಿರುತ್ತೆ, ಇಲ್ಲ ಬೆಂಡೆಕಾಯಿ ಗೊಜ್ಜು ಆಗಿರುತ್ತೆ. ನಮ್ಮ ಮನೆಯಲ್ಲಿ ಚಪಾತಿನೂ ಡ್ರೈ ಆಗಿಯೇ ಇರುತ್ತೆ, ಹಾಗಾಗಿ ಬೀಟ್ರೂಟ್ನ ಅಷ್ಟಾಗಿ ಇಷ್ಟಪಡಲ್ಲ, ಅಂದರೆ ಡ್ರೈ ತಿನ್ನೋದಕ್ಕೆ ಇಷ್ಟಪಡಲ್ಲ. ನಾನು ಬೀಟ್ರೂಟ್ ಪಲ್ಯ ಜಾಸ್ತಿ ಮಾಡಲ್ಲ, ಚಪಾತಿಗೆಲ್ಲ ನಾನು ಗೊಜ್ಜು ಜಾಸ್ತಿ ಮಾಡ್ತೀನಿ. ಹಾಗಾಗಿ ಬೀಟ್ರೂಟ್ ಬೇಡ ಅಂತ ಅಂದ್ಬಿಟ್ಟು ಇವತ್ತು ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ಇದ್ರ ಜೊತೆಗೆ. ಸೊ ಚಪಾತಿ ಎಲ್ಲರಿಗೂ ಒಂದು ಎರಡೆರಡು ಚಪಾತಿ ಆಗೋಂಗೆ ಕಲಸಿದ್ದೀನಿ. ಸಣ್ಣ ಇದರಲ್ಲಿ ಸ್ವಲ್ಪ ಅದಕ್ಕೆ ಉಪ್ಪು ನೀರನ್ನು ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಕಲಸಿಟ್ಬಿಟ್ರೆ ಬೇಗ ಅದು ಚೆನ್ನಾಗಿ ನೆನೆದಷ್ಟು ಚಪಾತಿ ಸಾಫ್ಟಾಗಿ ಸಕ್ಕತ್ತಾಗಿರುತ್ತೆ. ಬೆಳಗ್ಗೆ ಮಾಡಿದ್ದು ನೀವು ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಸೂಪರ್ ಸಾಫ್ಟಾಗಿ ಪದ್ರ ಪದ್ರವಾಗಿ ಬರುತ್ತೆ ಚಪಾತಿ. ಸೊ ಚಪಾತಿ ಹಿಟ್ಟನ್ನು ಕಲಸಾಯಿತು. ನೆಕ್ಸ್ಟ್ ಬೆಂಡೆಕಾಯಿ ಗೊಜ್ಜಿಗೆ ಇಲ್ಲಿ ನಾನು ಸ್ವಲ್ಪ ಒಂದು ಸಣ್ಣ ಗೋಲಿ ಗಾತ್ರ ಆಗೋಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟೆ. ಹಾಗೆಯೇ ಒಂದು ಕಾಲು ಕೆ ಜಿ ಆಗೋಷ್ಟು ಬೆಂಡೆಕಾಯಿನ ಟವಲ್ನಲ್ಲಿ ನೀಟಾಗಿ ಒರೆಸ್ಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಈ ರೀತಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೋ ಫ್ಲೇಮ್ ಮಾಡಿಟ್ಬಿಟ್ರೆ ಅದರಲ್ಲಿರೋಂಥ ಲೋಳೆ ಲೋಳೆ ಎಲ್ಲ ಹೋಗಿ ನೀಟಾಗಿ ಫ್ರೈ ಆಗುತ್ತೆ. ತುಂಬ ಏನು ಜಾಸ್ತಿ ಹೊತ್ತು ಟೈಮ್ಸ್ ಆಗಬೇಕು ಅಂತೇನಿಲ್ಲ. ಸೊ ನೋಡಿ, ಇಲ್ಲಿ ಸ್ಟೀಲ್ ಪ್ಯಾನ್ನ ಯೂಸ್ ಮಾಡಿದ್ದೀನಿ, ಆದರೂ ತುಂಬಾ ಏನು ಸೀದಿಲ್ಲ ಕೆಳಗಡೆ, ಅದು ಅಂಟು ಮಾತ್ರ ಅಂಟ್ಕೊಂಡಿರೋದು ಅಷ್ಟೇ. ಸೊ ಬೆಂಡೆಕಾಯಿನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಅದೇ ಫ್ರೈ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮ್ಯಾಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಿ. ಅದು ಫ್ರೈ ಆಗೋ ಅಷ್ಟರಲ್ಲಿ ಈ ಕಡೆ ಅದಕ್ಕೆ ಮಸಾಲೆ ರುಬ್ಕೋತಾ ಇದ್ದೀನಿ. ಮಸಾಲೆಗೆ ನಾನಿಲ್ಲಿ ತೆಂಗಿನಕಾಯಿ ತುರಿ ತೊಗೊತಾ ಇದ್ದೀನಿ. ಸುಮಾರು ಜನ ನಾನು ತೆಂಗಿನಕಾಯಿ ತುರಿ ತೋರಿಸ್ದಾಗ್ಲೆಲ್ಲನೂ ಫ್ರಿಜ್ನಲ್ಲಿ ಹೇಗೆ ಸ್ಟೋರ್ ಮಾಡ್ತೀರಾ ಅಂತ ಕೇಳ್ತೀರಾ. ನಾನು ಫ್ರೀಝರ್ನಲ್ಲಿ ಇಡ್ತೀನಿ, ಫ್ರಿಜ್ನಲ್ಲಿ ಇಡಲ್ಲ. ಫ್ರಿಜ್ನಲ್ಲಿ ಐಸ್ ಸೆಕ್ಷನ್ ಇರುತ್ತೆ ಅಲ್ವಾ ಫ್ರೀಝರು, ಅಲ್ಲಿ ಇಡ್ತೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕಿಬಿಟ್ಟು ಮನೆಯಲ್ಲೇ ತಯಾರು ಮಾಡಿದಂಥ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ನಮ್ಮಲ್ಲಿ ಸಿಗುವಂಥ ಸಾಂಬಾರು ಪೌಡರ್ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಸಿಕ್ಸ್ಟಿ ಕೆ ಜಿ ಆಗೋಷ್ಟು ಸೇಲ್ ಆಗಿದೆ ಸಾಂಬಾರು ಪೌಡರ್ ಅಲೋನ್ ಅಂತ ಹೇಳ್ಬೋದು. ಇನ್ನು ರಾಗಿ ಮಾಲ್ಟ್ ಅಂತೂ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕೆ ಜಿ ಮೇಲೆ ಇದುವರೆಗೂ ಒಂದು ಟೂ ಮಂತ್ಸಿಂದ ನಾನು ಸೆಲ್ ಮಾಡಿದ್ದೀನಿ. ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡ್ತಾಯಿದ್ದೀರಾ. ಆ ಸಾಂಬಾರು ಪೌಡರ್ ತೊಗೊಂಡಿದ್ದವರಂತೂ ನಿಮ್ಮ ಮನೆ ಸಾಂಬಾರು ಪೌಡರ್ ಟೇಸ್ಟ್ ನೋಡಿದ್ಮೇಲೆ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಇದೇ ಇಷ್ಟ ಆಗೋಗಿದೆ ಅಂತ ಕಾಲು ಕೆ ಜಿ ತೊಗೊಂಡವರು ಒಂದೊಂದು ಕೆ ಜಿಗೆ ಆರ್ಡರ್ ಮಾಡಿ ಕೊಡ್ತಾಯಿದ್ದೀರಾ. ಆ್ಯಂಡ್ ಕಲರ್ ನೋಡಿ ಸಖತ್ತಾಗಿದೆ. ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ ಇದಕ್ಕೆ, ಕಲರ್ ಹಾಕಿಲ್ಲ. ಸೊ ನ್ಯಾಚುರಲ್ ಆಗಿ ಏನೇನು ಹಾಕಬೇಕು ಪ್ರಿಸರ್ವೇಟಿವ್ಸ್ಗೆ, ಇಂಗು, ಅರಿಶಿನ ಮತ್ತು ಪುಡಿ ಉಪ್ಪು ಇವಿಷ್ಟನ್ನು ಹಾಕಿ ನಾವು ತಯಾರು ಮಾಡಿರ್ತೀವಿ ಸಾಂಬಾರು ಪೌಡರು.
ಒಂದು ಎರಡು ಟೇಬಲ್ ಸ್ಪೂನ್ ಸಾಂಬಾರು ಪೌಡರ್ ಆದ ನಂತರ ಇದಕ್ಕೆ ಹುಣಸೆ ನೆನೆಸಿಟ್ಟಿದ್ನಲ್ಲ ಅದನ್ನು ಸಹ ಹಾಕಿ ನುಣ್ಣದಾಗಿ ರುಬ್ಬಿಟ್ಟು ಈರುಳ್ಳಿ ಟೊಮೆಟೊ ಬೇಯ್ತಾ ಇತ್ತಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ, ನ್ಯಾಚುರಲ್ ಕಲರ್ ಇದು. ಅದು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಕುದಿ ಬಂದಿದ್ದಾದ ನಂತರ ಲಾಸ್ಟಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ನಲ್ಲ ಬೆಂಡೆಕಾಯಿ ಅದು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಜಸ್ಟ್ ಒಂದು ಕುದಿ ಬರೋವರೆಗೆ ಬಿಡಬೇಕಷ್ಟೇ. ಏಕೆಂದರೆ ಬೆಂಡೆಕಾಯಿನೂ ಆಲ್ಮೋಸ್ಟ್ ನಾವು ಫ್ರೈ ಮಾಡೇ ಹಾಕಿರ್ತೀವಿ, ತುಂಬ ಜಾಸ್ತಿ ಹೊತ್ತೇನು ಇದನ್ನು ಕುದಿಸ್ಬೇಕು ಅಂತೇನಿಲ್ಲ. ಸುಮಾರು ಜನ ಬೆಂಡೆಕಾಯಿ ಗೊಜ್ಜು ಮಾಡಿದಾಗಲೆಲ್ಲ ಲೋಳೆ ಲೋಳೆ ಥರ ಆಗಿಬಿಡುತ್ತೆ ಗೊಜ್ಜು ಅಂತಲೇ ಹೇಳ್ತಾರೆ. ಸೊ ಈ ರೀತಿ ಟ್ರೈ ಮಾಡಿ, ಬೆಂಡೆಕಾಯಿ ಗೊಜ್ಜು ಖಂಡಿತ ಲೋಳೆ ಲೋಳೆ ಥರ ಆಗಲ್ಲ, ಸಖತ್ತಾಗಿ ಬರುತ್ತೆ. ಆ್ಯಂಡ್ ಗೊಜ್ಜು ರೆಡಿ ಆಯಿತು. ಇಲ್ಲಿ ಚಪಾತಿನೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಹಿತೈಷ್ಗೆ ಚಪಾತಿ ಎರಡು ಮಾಡ್ತಾಯಿದ್ದೀನಿ, ಆಮೇಲೆ ನನಗೆರಡು ಪ್ರದೀಪ್ಗೆ ಎರಡು ಖಾಲಿ ಆಗುತ್ತೆ. ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಸಿಟ್ಕೊತೀನಿ ನಾನು. ಮಾಡಿಬಿಟ್ಟು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳೋದು, ಬೇಕು ಅಂದಾಗ ತೆಗೆದು ಮಾಡೋದು, ಆ ರೀತಿ ಎಲ್ಲ ಮಾಡಲ್ಲ. ಚಪಾತಿ ನೋಡ್ತಾ ಇರ್ಬೋದು, ಸಖತ್ ಸಾಫ್ಟಾಗಿದೆ. ಆ್ಯಂಡ್ ಇದಕ್ಕೆ ಮನೆಯಲ್ಲೇ ತಯಾರು ಮಾಡಿದಂಥ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗಿನ್ನೂ ಮನೆಯಲ್ಲೇ ತಯಾರು ಮಾಡಿದಂಥ ತುಪ್ಪ ಅಂತ ಹೇಳಿಬಿಟ್ಟು ನಾನು ವಿಡಿಯೋ ಹಾಕಿದ್ದೆ. ಆಗಲೇ ಒಂದು ಮೂರು ನಾಲ್ಕು ಜನ ಅದಕ್ಕೆ ರಿಕ್ವೆಸ್ಟ್, ತುಪ್ಪನೂ ಕೊಡ್ತೀರಾ ನೀವು, ನಮಗೆ ಸೇಲ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಹಾಕಿದ್ದೀರಾ. ಸೊ ತುಪ್ಪನೂ ಮನೆಯಲ್ಲೇ ಎಮ್ಮೆ ಬೆಣ್ಣೆನ ತರಿಸಿ ನಾನು ಊರಿಂದ ಮಾಡೋದ್ರಿಂದ ಒಂದು ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ಇರುತ್ತೆ. ಬೇಕು ಅಂತ ಅಂದರೆ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಈಗಾಗಲೇ ನಂಬರ್ನ ನಾನು ಸ್ಕ್ರೀನ್ ಮೇಲೂ ಸುಮಾರು ಸಲ ಶೇರ್ ಮಾಡಿದ್ದೀನಿ ಆ್ಯಂಡ್ ಲಾಸ್ಟಲ್ಲೂ ನಾನು ಹೇಳ್ತೀನಿ ಇದಕ್ಕೆ. ಸೊ ಬೆಳಗ್ಗೆ ತಿಂಡಿಗೆ ಅದಾಯಿತು. ಮಧ್ಯಾಹ್ನ ಊಟಕ್ಕೆ ಬಸಳೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆ ಎರಡು ಸ್ಪೂನ್ ತೊಗರಿಬೇಳೆ, ಎರಡು ಸ್ಪೂನ್ ಹೆಸರು ಬೇಳೆ, ಜೊತೆಗೆ ಒಂದು ಟೊಮ್ಯಾಟೊ ಹಾಕಿಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಮೇಲ್ಗಡೆ ಬಸಳೆ ಸೊಪ್ಪನ್ನು ಚೆನ್ನಾಗಿ ಬೆಳೆದಿತ್ತು. ಆ್ಯಂಡ್ ಸುಮಾರು ಜನ ನನ್ನ ಫಸ್ಟಿಂದ ಫಾಲೋ ಮಾಡೋರೆಲ್ಲ ಆಗಿದ್ದರೆ ಸುಮಾರು ನನ್ನ terrace garden ವೀಡಿಯೋಗಳಲ್ಲಿ ಮನೆಯಲ್ಲೇ ಬೆಳೆಯುವಂಥ ಸೊಪ್ಪುಗಳೆಲ್ಲನೂ ತೋರಿಸಿದ್ದೆ. ಬಟ್ ಇವಾಗ ಆಗಸ್ಟಿಂದ ನಾನು ಹೇಳಿದ್ದೆ ಅಲ್ವಾ, ಹಾಂ ಪ್ರದೀಪ್ಗೆ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆಗಿ ಒಂದು ಟೂ ತ್ರೀ ಮಂತ್ಸ್ ಆವಾಗ ನಾನು ಸ್ವಲ್ಪ ಕೇರ್ ಮಾಡ್ದೇನೆ. ತುಂಬ ಪಾಟಲ್ಲಿರೋವಂಥ ಮಣ್ಣೆಲ್ಲ ಗಿಡಗಳೆಲ್ಲ ಒಣಗೋಯ್ತು. ದಾಸವಾಳ ಎಲ್ಲ ಚೆನ್ನಾಗಿದೆ, ಬಟ್ ಬೇರೆ ಮನೆಯಲ್ಲೇ ಬೆಳೆದಿರೋವಂಥ ಸೊಪ್ಪುಗಳು ಅದನ್ನೆಲ್ಲ ಆರೈಕೆ ಮಾಡ್ದೇ ತುಂಬ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದರದ್ದು ಮಣ್ಣೆಲ್ಲ ತೆಗೆದುಬಿಟ್ಟು ಒಂದು ಇದಕ್ಕೆ ಹಾಕಿದ್ದೆ. ಆ ಮಣ್ಣಲ್ಲಿ ಮೋಸ್ಟ್ಲಿ ಇದು ಬೀಜ ಇತ್ತು ಅಂತ ಅನಿಸುತ್ತೆ. ಅದಾಗಿದ್ದದೇ ಹುಟ್ಕೊಂಡಿದ್ದು, ನಾನಂತೂ ನೆಟ್ಟಿಲ್ಲ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಕೇರ್ ಸಹ ಮಾಡಿಲ್ಲ, ಗೊಬ್ಬರ ಹಾಕಿಲ್ಲ. ಎಲ್ಲೋ ಮೇಲ್ಗಡೆ ಬಂದಾಗ ದಾಸವಾಳ ಗಿಡಗಳಿಗೆ ಒಣಗೋಗ್ತಾ ಇದೆಯಲ್ಲ ಅಂತ ನೀರು ಹಾಕೋಕ್ಕೆ ಬಂದಾಗ ಇದಕ್ಕೂ ಒಂದು ಸ್ವಲ್ಪ ನೀರನ್ನು ಹಾಕಿ ಹಾಕಿ ಬಿಟ್ಟಿದ್ದಿದ್ದು ಅಷ್ಟೇ. ಆದರೆ ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಂದರೆ, ಒಂದು ಚುಕ್ಕಿ ಇಲ್ಲ, ಒಂದು ಬಿಳಿ ಅಫಿಡ್ಸ್ ಇಲ್ಲ, ಒಂದು ಕಡೆ ಒಂದು ರೋಗ ಇಲ್ಲ, ಅಷ್ಟೂ ಚೆನ್ನಾಗಿ ಬಂದಿದೆ. ಯಾವುದೇ ಗೊಬ್ಬರ ಇಲ್ಲದೇನೂ ಬಸಳೆ ಸೊಪ್ಪು ಇಷ್ಟು ಚೆನ್ನಾಗಿ ಬಂದಿದೆಯಾ ಅಂತ ನನಗೆ ಗಾಬರಿ ಆಯಿತು. ಆ್ಯಂಡ್ ಒಂದು ಹೊತ್ತಿಗೆ ಸಾಂಬಾರ್ಗೆ ಆಗೋಷ್ಟು ಬೆಳೆದು ಹೋಗ್ಬಿಟ್ಟಿತ್ತು. ಅಷ್ಟು ದೊಡ್ಡ ದೊಡ್ಡ ಎಲೆ ನೀವು ನೋಡ್ತಾ ಇರ್ಬೋದು. ಅದು ಪಾಟ್ ಸಹನೂ ಅಲ್ಲ, ಎಕ್ಸ್ಟ್ರಾ ಮಣ್ಣನ್ನೆಲ್ಲ ಹಾಕಲಿಕ್ಕೆ ಅಂತ ಇಟ್ಕೊಂಡಿರ್ತೀನಲ್ಲ ಅದನ್ನು ಅದರಲ್ಲೇ ಬೆಳ್ಕೊಂಡಿದೆ ಅದು. ಆ್ಯಂಡ್ ಇದೇ ಬಸಳೆ ಸೊಪ್ಪು, ಇದೇ ಅಂದರೆ ಇದೇ ಅಲ್ಲ, ಇನ್ನೊಬ್ರು ಮನೆಯಿಂದ ತಂದು ನಾನು ಬೇಕು ಅಂತ ಅಂದ್ಬಿಟ್ಟು ಬಸಳೆ ಸೊಪ್ಪು ಮನೆ ಹತ್ರ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು ಕೆಳಗಡೆ ಭೂಮಿಗೆ ಹಾಕಿ ಮನೆ ಹತ್ರ ಪಕ್ಕ ಬೆಳೆಸಿದ್ದೆ. ಅದಂತೂ ಬರಲೇ ಇಲ್ಲ. ಅದಕ್ಕೆ ತುಂಬ ಕೇರ್ ಆಗೋಯ್ತು ಅಂತ ಅನಿಸುತ್ತೆ. ಕೆಲವೊಂದು ಸಲ ಹೇಳ್ತಾರಲ್ಲ, ಯಾವುದಕ್ಕೂ ತುಂಬ ಕೇರ್ ಕೊಟ್ಟು ನಾವು ಇದು ಮಾಡಬಾರ್ದು, ಅವಾಗ ಚೆನ್ನಾಗಿ ಬರಲ್ಲ ಅಂತ. ಸೊ ಅದಕ್ಕೆ ಇದೇ ಸಾಕ್ಷಿ. ಅದು ಚೆನ್ನಾಗಿ ಕೇರ್ ಮಾಡಿ ನೀರೆಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿ ಒಂದು ಸ್ವಲ್ಪನೂ ಬರಲಿಲ್ಲ, ಫುಲ್ ಒಣಗೋಯ್ತು. ಇದಕ್ಕೆ ಏನೂ ಕೇರ್ ಕೊಟ್ಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಆ ಎಲೆ ಕಲರ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿ ಬಂದಿದೆ. ದೊಡ್ಡ ದೊಡ್ಡ ಎಲೆ, ಒಂದೂ ಸಹ ಚುಕ್ಕಿ ಇಲ್ಲ, ಯಾವುದಕ್ಕೂ ಬಿಳಿ ಅಫಿಡ್ಸ್ ಇಲ್ಲ, ನೋಡ್ಬೋದು ನೀವು. ಆ್ಯಂಡ್ ಇದನ್ನು ವಾಶ್ ಮಾಡ್ದೇ ತಿನ್ಬೋದಿತ್ತು, ಸಾಂಬಾರ್ಗೆ ಹಾಕ್ಬೋದಿತ್ತು, ಅಷ್ಟು ಸಖತ್ತಾಗಿತ್ತು. ಆದರೆ ಟೆರೆಸಲ್ಲಿ ಆ ಮಣ್ಣು ಇದ್ರ ಧೂಳೆಲ್ಲ ಬಂದು ಗಲೀಜಾಗಿರುತ್ತಲ್ವ, ತೊಳಿದೇನೆ ಹೇಗೆ ಯೂಸ್ ಮಾಡೋದು? ಸೊ ತೊಳೆದ್ಬಿಟ್ಟು ಹಾಕೋಣ. ಇದನ್ನು ಅಷ್ಟೇ ಕರಿಬೇವಿಂದು, ಇದನ್ನು ತುಂಬಾ ಚೆನ್ನಾಗಿ ನಾನು ಕಟ್ ಮಾಡ್ಕೊಂಡಾಗ್ಲೆಲ್ಲನೂ ಮತ್ತೆ ಮತ್ತೆ ಚಿಗುರು ತುಂಬಾ ಚೆನ್ನಾಗಿ ಬರ್ತಾಯಿದೆ ಕರಿಬೇವು. ಇನ್ನು ದಾಸವಾಳ ಗಿಡಗಳೆಲ್ಲ ಹಾಗೆಯೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ನಿಧಾನಕ್ಕೆ ಮತ್ತೆ ಟೈಮ್ ಸ್ವಲ್ಪ ನನಗೋಸ್ಕರ ಅಂತ ಮಾಡಿಕೊಂಡು ನನಗೆ ಇಷ್ಟವಾಗಿರುವಂಥ ಹಾಬಿಗಳಿಗೆ ಟೈಮ್ ಕೊಟ್ಟು ನೆಕ್ಸ್ಟ್ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಮೇಲಿಂದ ತೊಗೊಂಡು ಬಂದಿದ್ದ ಬಸಳೆ ಸೊಪ್ಪು ಇಷ್ಟಿತ್ತು. ಸೊ ಇವಾಗ ಇದಿಷ್ಟೂ ನೀಟಾಗಿ ಒಂದೊಂದು ಎಲೆನೂ ನೀಟಾಗಿ ತೊಳ್ಕೊತಾ ಇದ್ದೀನಿ. ಯಾವುದೇ ರೀತಿ ಎಲ್ಲೂ ಸಹ ಏನು ಹುಳ ಆಗಿರ್ಬೋದು, ಜೇಡ ಕಟ್ಟಿರೋದನ್ನು ಸಹ ಇರಲಿಲ್ಲ ಎಲೆನಲ್ಲಿ, ಸಖತ್ತಾಗಿತ್ತು. ಆ್ಯಂಡ್ ಇದರಲ್ಲಿ ಮಾಡಿದಂಥ ಸಾಂಬಾರು ಟೇಸ್ಟ್ ಅಂತೂ ಏನು ಹೇಳ್ತೀರಾ, ಸಖತ್ತಾಗಿ ಬಂದಿತ್ತು ಗೊತ್ತಾ. ಹೊರಗಡೆ ಮಾರ್ಕೆಟಿಂದ ತಂದು ಬಸಳೆ ಸೊಪ್ಪಿಂದು ಹುಳಿ ಮಾಡಿರ್ಬೋದು, ಅದಕ್ಕಿಂತನೂ ಸಖತ್ತಾಗಿತ್ತು ಟೇಸ್ಟು. ಸೊ ಒಂದು ಪಾತ್ರೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ ನಾನು. ಮೊದಲಿಗೆ ಬಸಳೆ ಸೊಪ್ಪಿನ ಎಲೆಗಳನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿಬಿಟ್ಟು, ಆಮೇಲೆ ದಂಟಿರುತ್ತಲ್ಲ ಅದನ್ನು ಸಹ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ತಾ ಮಾಡ್ತಾ ಅದರದ್ದು ನಾರು ಸಿಗುತ್ತೆ, ಅದನ್ನು ನಾರನ್ನೆಲ್ಲ ತೆಗೆದುಬಿಟ್ಟು ಇಟ್ಕೊಂಡ್ರೆ ಈ ನುಗ್ಗೆಕಾಯಿ ಪೀಸಸ್ ಥರ ಅದನ್ನು ಬೇಯಿಸ್ಕೊಳ್ಬೇಕು ನಾವು ಫಸ್ಟು. ಕುಕ್ಕರ್ಗಂತೂ ಹಾಕಬೇಡಿ, ಕುಕ್ಕರ್ಗೆ ಹಾಕ್ಬಿಟ್ರೆ ತುಂಬಾ ಬೆಂದೋಗ್ಬಿಡುತ್ತೆ. ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ಒಲೆ ಮೇಲೇ ಇಟ್ಟರೆ ತುಂಬಾ ಚೆನ್ನಾಗಿ ಬೇಯಿಸ್ಬೋದು ಇದನ್ನು. ಈರುಳ್ಳಿ ಜೊತೆಗೆ ಸೊಪ್ಪು ಹಾಗೆಯೇ ದಂಟು ಎರಡನ್ನೂ ಹಾಕಿ ಒಂದು ಸ್ವಲ್ಪ ಅದು ಕುದಿ ಬರೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಚೆನ್ನಾಗಿ ಅದು ಕುದಿ ಬಂದಿದ್ದಾದ ನಂತರ ಫಸ್ಟೇ ಬೇಳೆ ಜೊತೆಗೆ ಟೊಮ್ಯಾಟೊ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ತೆಗೆದುಬಿಟ್ಟು ಟೊಮ್ಯಾಟೊ ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಬೇಳೆಗಳನ್ನೂ ಅಷ್ಟೇ ಮ್ಯಾಶ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಫ್ರೆಶ್ ಮಸಾಲೆ ಹಾಕಿದ್ರೇ ಚೆನ್ನಾಗಿರುತ್ತೆ. ಯೂಶ್ವಲಿ ಸಾಂಬಾರು ಪೌಡರ್ ರೆಡಿ ಇತ್ತು ಅಂತ ಅಂದರೆ ಹಾಗೂ ಸಹ ಹಾಕ್ಬೋದು. ಆದರೆ ಫ್ರೆಶ್ಶಾಗಿ ಹುರಿದು ಮಸಾಲೆ ಪ್ರಿಪೇರ್ ಮಾಡಿಕೊಂಡ್ರೆ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಧನಿಯಾ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಇವಿಷ್ಟನ್ನು ಒಂದು ಎರಡೆರಡು ಸ್ಪೂನ್, ಮೂರು ಮೂರು ಸ್ಪೂನ್ ಆಗೋಷ್ಟು ಹಾಕಿಬಿಟ್ಟು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಂಡಿದ್ದಾದ ನಂತರ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲೊಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ನಾಲ್ಕೈದು ಎಲೆ ಕರಿಬೇವನ್ನು ಸಹ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಇದು ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಗರಿ ಗರಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಇದಕ್ಕೂ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನುಣ್ಣದಾಗಿ ರುಬ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿನೂ ಸಹ ಹಾಕಬೇಕು ಹಾಕಬೇಕು ಇದಕ್ಕೆ. ಏಕೆಂದರೆ ಸಾಂಬಾರು ಪುಡಿಗಾದರೆ ನಾವು ಅರಿಶಿನ ಪುಡಿ ಹಾಕಿರ್ತೀವಿ, ಇದಕ್ಕೆ ಅರಿಶಿನ ಹಾಕಿರಲ್ಲ ಅಲ್ವಾ. ಫ್ರೆಶ್ಶಾಗಿ ರುಬ್ಬಿ ಮಾಡಿದಂಥ ಮಸಾಲೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನೀಟದ ನೀಟಾಗಿ ನುಣ್ಣದಾಗಿ ರುಬ್ಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರ್ ಸಖತ್ತಾಗಿ ಬಂದಿದೆ. ಆ್ಯಂಡ್ ನೀವು ಬೆಳಗ್ಗೆ ನಾನು ಮಾಡಿದಂಥ ಬೆಂಡೆಕಾಯಿ ಗೊಜ್ಜನ್ನ ಮಸಾಲೆ ಹಾಕಿದೆ ನೋಡಿ, ಆ ಮಸಾಲೆ ಕಲರ್ಗೂ ಈ ಮಸಾಲೆ ಕಲರ್ಗೂ ಏನೂ ವ್ಯತ್ಯಾಸ ಇಲ್ಲ. ಸೊ ಮನೆಯಲ್ಲಿ ಮಾಡಿರೋವಂಥ ಸಾಂಬಾರು ಪುಡಿನೂ ಅಷ್ಟೇ, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಇಲ್ಲದೇ ನಾವು ಮಾಡೋದ್ರಿಂದ ಒರಿಜಿನಲ್ ಕಲರ್ ಬರುತ್ತೆ. ಇವಾಗ ಈ ಮಸಾಲೆನ ಈ ಕುದೀತಾ ಇರೋವಂಥ ಸೊಪ್ಪು ಬೇಳೆ ಮಿಶ್ರಣಕ್ಕೆ ಹಾಕಿಬಿಟ್ಟು ಒಂದು ಕುದಿ ಬಂದರೆ ಸಾಕು. ಏಕೆಂದರೆ ಆಲ್ಮೋಸ್ಟ್ ಎಲ್ಲನೂ ಕಾಳುಗಳನ್ನ ಹಾಗೆಯೇ ಮೆಣಸಿನ್ಕಾಯಿ ಎಲ್ಲವನ್ನೂ ಸಹ ನಾವು ಹುರ್ಕೊಂಡೇ ಹಾಕಿರೋದ್ರಿಂದ ಮತ್ತೇನು ಜಾಸ್ತಿ ಹೊತ್ತು ಕುದಿಸ್ಬೇಕು ಅಂತೇನಿಲ್ಲ. ಇದಕ್ಕೊಂದು ಮೇಲೊಗ್ಗರಣೆ ಹಾಕ್ಕೋಬೇಕು. ಮೇಲೊಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಎಲೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇವಿಷ್ಟನ್ನು ಚೆನ್ನಾಗಿ ಬೆಳ್ಳುಳ್ಳಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಹಾಕಿಬಿಟ್ಟು ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಬೇಕಿದ್ದರೆ ಅಡ್ಜಸ್ಟ್ ಮಾಡ್ಕೋಬೋದು, ಖಾರ ಬೇಕು ಇನ್ನೊಂದು ಸ್ವಲ್ಪ ಅಂದರೆ ಮೇಲ್ಗಡೆ ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ಕೋಬೋದು. ಬಟ್ ಅದು ಸಖತ್ತಾಗಿತ್ತು ಟೇಸ್ಟ್, ಅಷ್ಟೇ ಅಷ್ಟೇ ಸಾಕಾಗಿತ್ತು ನನಗೆ. ಸೊ ನೋಡಿ, ಸಖತ್ತಾಗಿದೆ. ರಾಜ್ಮುಡಿ ರೈಸ್ ಜೊತೆಗೆ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಸಾಂಬಾರು ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಥಿಕ್ನೆಸ್ ಕಡಿಮೆ ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನ ಜೊತೆಗೆ ಬಿಸಿ ಬಿಸಿ ಆಗಿರೋವಂಥ ಸಾರು ಜೊತೆಗೆ ಒಂದು ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಮನೆಯಲ್ಲೇ ಮಾಡಿರೋವಂಥದ್ದು, ಏನು ಕಾಂಬಿನೇಷನ್ ಅಲ್ವಾ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಸೊ ನಿಮಗೇನಾದರೂ ಮನೆಯಲ್ಲೇ ಮಾಡಿರೋವಂಥ ತುಪ್ಪ, ಅದು ಎಮ್ಮೆ ಬೆಣ್ಣೆಯಿಂದ ಮಾಡಿರೋವಂಥ ತುಪ್ಪ ಫ್ರೆಶ್ ಬೇಕಿತ್ತು ಅಂತ ಅಂದಲ್ಲಿ seven seven nine five eight four six seven nine ಫೋರ್ಗೆ WhatsApp ಮಾಡಿ. ನನಗೆ ಜಾಸ್ತಿ ಆರ್ಡರ್ಸ್ ಬರಬೇಕು, ಯಾಕೆಂದರೆ ಬರೀ ಒಂದು two hundred M L three hundred M L ಎಲ್ಲ ಕಳ್ಸಲಿಕ್ಕಾಗಲ್ಲ, ಯಾಕೆಂದರೆ ನಾವು ಊರಿಂದ ಬೆಣ್ಣೆ ತರಿಸ್ಬೇಕಲ್ವ. ಹಾಗಾಗಿ ಊರಿಂದ ಒಂದು ಐದಾರು ಸೇರು ಆಗೋಷ್ಟು ನಾನು ಬೆಣ್ಣೆ ತರಿಸಿದ್ರೆ ಅದರಲ್ಲಿ ಒಂದು ಎರಡು ಲೀಟ್ರ್ ಆಗೋಷ್ಟು ತುಪ್ಪ ಬರುತ್ತೆ. ಒಂದು ನಾಲ್ಕೈದು ಲೀಟರ್ಗೆ ಏನಾದರೂ ನನಗೆ ಆರ್ಡರ್ ಬಂದರೆ ನಾನು ಖಂಡಿತ ಮಾಡಿ ಮನೆಯಲ್ಲೇ ಫ್ರೆಶ್, ಇದರಲ್ಲಿ ಯಾವುದೇ ರೀತಿ ಹಸುವಿನ ಬೆಣ್ಣೆ ಯೂಸ್ ಮಾಡಲ್ಲ, ಪ್ಯೂರ್ಲಿ ಇದು ಎಮ್ಮೆ ಬೆಣ್ಣೆ ಆಗಿರುತ್ತೆ. ಯಾರಿಗೆ ನೀವು ಹಳ್ಳಿ ಕಡೆ ಮಾಡೋ ಅಂಥ ತುಪ್ಪ ಟೇಸ್ಟ್ ನೋಡಿದ್ದೀರಾ, ಖಂಡಿತ ಇಷ್ಟ ಆಗುತ್ತೆ ಎಮ್ಮೆ ಬೆಣ್ಣೆಯಿಂದ ಮಾಡಿರೋ ಅಂಥ ತುಪ್ಪ.
ಸೊ ಬೇಕಿದ್ದಲ್ಲಿ seven seven nine five eight four six seven nine ಫೋರ್ಗೆ WhatsApp ಮಾಡಿ. ಖಂಡಿತ ನಾನು ಜಾಸ್ತಿ ಆರ್ಡರ್ಸ್ ಬರ್ತಿದ್ದ ಹಾಗೆ ನಿಮ್ಮ ಆರ್ಡರ್ಸ್ನೆಲ್ಲ ತೊಗೊಂಡು ನಾನು ಕಳಿಸಿ ಕೊಡ್ತೀನಿ. ಹಾಗೆಯೇ ರಾಗಿ ಮಾಲ್ಟ್ ಆಗಿರ್ಬೋದು, ಚಾಕ್ಲೇಟ್ ಮಾಲ್ಟ್ ಮತ್ತು ಕೇಸರ್ ಪಿಸ್ತಾ ಮಾಲ್ಟ್ಗೆ ಒಳ್ಳೆ ರಿವ್ಯೂ ಬರ್ತಾ ಇದೆ. ಪ್ರೋಟೀನ್ ಮಿಕ್ಸ್ ಪೌಡರ್ಗೂ ಅಷ್ಟೇ, ಹುರುಳಿ ಜಿನ್ಕ ಎಲ್ಲ ಪ್ರಾಡಕ್ಟ್ಸು ತುಂಬ ಇಷ್ಟಪಡ್ತಾ ಇದ್ದೀರಾ. ಸೊ ಯಾವತ್ತೂ ಅಷ್ಟೇ ನಾವು ಕ್ವಾಂಟಿಟಿ ಮೇಲೆ ಪ್ರೆಷರೈಸ್ ಮಾಡ್ದೇ ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಟ್ಟಾಗ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನಿಮಗೂ ಸಹ ನಮ್ದು ಯಾವುದೇ ಪ್ರಾಡಕ್ಟ್ ಬೇಕಿತ್ತು ಅಂತ ಅಂದಲ್ಲಿ seven seven nine five eight four six seven nine ಫೋರ್ಗೆ WhatsApp ಮಾಡಿ. ಯಾವುದೇ ಪ್ರಾಡಕ್ಟ್ಸ್ ಬೇಕಾದ್ರೂ ಕರ್ನಾಟಕ ಅಷ್ಟೇ ಅಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲೇ ಇದ್ರೂ ನಾವು ತಲುಪಿಸ್ತೀವಿ. Thank you.